ಅಬ್ಬಬ್ಬಾ.
Head tail heads.
Hi hello ನಮಸ್ಕಾರ ಸ್ನೇಹಿತರೆ. ನೋಡಿ, ಇವತ್ತು ನಾನು ಬೀಚ್ ಹತ್ರ ಬಂದೆ. ನಮ್ಮ ರೆಸಾರ್ಟಿಂದ ಹೆಚ್ಚು ಕಮ್ಮಿ ಇನ್ನು ಒಂದು ಅರ್ಧ ಕಿಲೋಮೀಟ್ರ್ ಅಂದ್ಕೊತೀನಿ. ಅದರಿಂದ ಇನ್ನು ಮುಂದೆ ನಮ್ಮ ಆ ಕಡೆ ರೂಮ್ ಬರುತ್ತೆ. ಆದರೆ ಇಲ್ಲಿ ಏನೈತ್ರ ಕಲ್ಲಾಕಿ ದಾರಿ ಮಾಡಿದ್ದಾರೆ, ಅಲ್ಲಿಗೆ ಬಂದಿದ್ದೀನಿ. ಮಾತ್ರ ಸೂಪರಾಗಿದೆ. ಬೆಳಗಿನ ಜಾವ 6 ಗಂಟೆ, ನೈಟ್ ಬೇರೆ ಲೈಟಾಗಿ ಮಳೆ. ಹಾಗಾಗಿ ಸೌಂಡ್ ನೋಡ್ತಾ ಇರ್ಬೋದು, ಏನು ಸಖತ್ತಾಗಿ ಬರ್ತಾ ಇದೆ ಗೊತ್ತಾ, ಅಲೆಗಳ ಬೋರ್ಗರಿತ. ಜೀವನದಲ್ಲಿ ಏನೂ ಇಲ್ಲ, ಸಾಯೋದು ಇದ್ದಿದ್ದೆ. ಜೀವನ ಪರ್ಯಂತ ದುಡಿಮೆ ಮಾಡ್ಕೊಂಡು ಜೀವನಕ್ಕೋಸ್ಕರ ಸಾಯೋದು ಇದ್ದಿದ್ದೆ. ಆದರೆ ಇಂಥ ಪ್ಲೇಸ್ಗಳಿಗೆ ಬಂದಾಗ ಎಲ್ಲೋ ಒಂಥರ ಮನಸ್ಸಿಗೆ ಪ್ರಶಾಂತಿ ಆಗುತ್ತೆ.
ಬಂದಿರ ನಿಮ್ಗೆಲ್ಲ ಮನೆ ಕುಂತ್ಕೊಂಡು ಏನ್ರ ಮಾಡ್ತೀರೋ ಬಂದ್ರ.
ನೋಡಿದ್ರಲ್ಲ ಸ್ನೇಹಿತರೆ, ಇವಾಗ ನಾನು ಮತ್ತು ನಮ್ಮ ಸಚಿನ್ ಅವರು ಬೀಚ್ ಹತ್ರ ಬಂದು ಫೋಟೋಗಳ್ನ ತೆಗೆಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಮಾತ್ರ ಇಲ್ಲಿಂದ ನೋಡೋಕ್ಕೆ ಏನೋ ಒಂಥರ ವೈಬು ನೋಡಿ. ಆ ಕಡೆಯಿಂದ ಸಿಟಿ ನೋಡ್ತಾ ಇರ್ಬೋದು, ಈ ಕಡೆ ಸಿಟಿ ಮಧ್ಯದಲ್ಲಿ ಇದ್ರಲ್ಲಿ ನಾವಿದ್ದೀವಿ. ನೋಡ್ತಾ ಇರ್ಬೋದು ಅಲೆಗಳ ಬೋರ್ಗರಿತ, ಏನು ಸಖತ್ತಾಗಿದೆ ವ್ಯೂ ಮಾತ್ರ. ಅಂದರೆ ಅಲ್ಲಿಂದ ಬೈಕ್ ಹೊಡ್ಕೊಂಬಂದ್ವಲ್ಲ ಮಾತ್ರ ಅದೆಲ್ಲ ಸಾರ್ಥಕತೆ ಆಯ್ತು ಇವತ್ತು. ಅಷ್ಟು ದೂರದಿಂದ ಬೈಕ್ ಹೊಡ್ಕೊಂಬಂದಿದ್ದು ನೋಡಿ, ಈಗಲೇ ಏನು ಹೊಡಿತಾ ಇದೆ ಅಲ್ಲ. ಮಾತ್ರ ಹೇಳ್ತೀನಲ್ಲ, ಸೊ ಇಷ್ಟಕ್ಕೊಂದು ಮೈಕೈ ನೋವು ಮಾಡ್ಕೊಂಡು ಅಷ್ಟಕ್ಕೊಂದು ದೂರದಿಂದ ಬರೋದೇ ಇಂಥ ಪ್ರಕೃತಿನ ನೋಡೋದಕ್ಕೋಸ್ಕರ. ಇದರ ಪ್ರಕೃತಿ ನೋಡಿದಾಗ ಎಲ್ಲೋ ಅನಿಸುತ್ತೆ ಮನಸ್ಸೊಳಗೆ ತುಂಬಾ, ನಾವು ಪ್ರಕೃತಿ ಮುಂದೆ ಏನೂ ಅಲ್ಲ ಅನಿಸ್ಬಿಡುತ್ತೆ. ಯಾಕೆ ಅಂದರೆ ಮನುಷ್ಯ ಏನೇ ಕಂಡಿಡಿರ್ಬೋದು, ಏನೇ ಮಾಡಿರ್ಬೋದು ಇವತ್ತು, ಆದರೆ ಈ ಪ್ರಕೃತಿ ಮುಂದೆ ಅವನೇನೂ ಅಲ್ಲ. ಅದಕ್ಕೆ ತಾಜಾ ಉದಾಹರಣೆ ನೋಡಿ ಸ್ನೇಹಿತರೆ, ಸಮುದ್ರ ಅಲ್ಲಿ ಶಾಂತವಾಗೇ ಇರುತ್ತೆ. ಆದರೆ ಮನುಷ್ಯ ಇಷ್ಟಕ್ಕೆ ಬಂದರೆ ಸಾಕು, ತೆಗೆದು ತೆಗೆದು ಹೊರಕಾಕುತ್ತೆ. ಯಾಕೆ ಅಂದರೆ ಪ್ರಕೃತಿ ಯಾವ್ದನ್ನೂ ಹಿಡ್ಕೊಳಲ್ಲ, ಮನುಷ್ಯನ ರಿಟರ್ನ್ ಕೊಟ್ಟೇ ಕೊಡುತ್ತೆ. ಸ್ವಲ್ಪ ಟೈಮ್ ಆಗ್ಬೋದು ಅಷ್ಟೇ, ಆದರೆ ಮನುಷ್ಯ ಯಾವತ್ತೂ ಪ್ರಕೃತಿ ಮೇಲೆ ಗೆಲ್ಲಕ್ಕಾಗಲ್ಲ, ಇದಂತೂ ಸತ್ಯ. ಹಾಗಾಗಿ ಏನೇ ಮಾಡಿದ್ರು ಈ ಅಲೆಗಳ ಬೋರ್ಗರೆತ ನಿಲ್ಸೋಕ್ಕಾಗುತ್ತಾ? ಈ ಸಮುದ್ರದ ನೀರು ಬರ್ಸೋಕ್ಕಾಗುತ್ತಾ? ಆಗಲ್ಲ.
चले, एक काम कर, 200 रुपए दे और 50 रुपए काट ओवर एक्टिंग के वजह।
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ, ಯಾವ್ದೋ ಒಂದ್ ದಿಕ್ಕಿಲ್ದಲ್ಲಿರೋ ಎಣ ಹೊರಕ್ ಹೋಯ್ತೀವಿ ಅಂತ ತಿಳ್ಕೊ, ಅದಕ್ ಸಹಿತ ನಾವೇನಾರು ಓದ್ಕೊಂಡ್ಬಿಟ್ಟಿದೀವಿ ಅಂತ ಗೊತ್ತಾಗ್ಬಿಟ್ರೆ ಆಕಾಶಕ್ಕೆ ಹಂಗೆ ಪುರ್ರ ನಂಗೆ ಆರುಂಟೋಯ್ತದೆ ಕಡೆ.
ನೋಡಿ, ನನ್ನ ಗಾಡಿ ಪಂಚರ್ ಆಗಿಬಿಟ್ಟು ನಿಲ್ಲಿಸಿದ್ದೀನಿ. ಪಂಚರ್ ಹಾಕಾಯ್ತು, ಈಗ ಫಿಟ್ನ ಮಾಡಬೇಕು. ನೋಡಿ ಎಂಥ ಗೋಳು ಇದು, ಕೇರಳದಲ್ಲಿ ಪಂಚರ್ ಆಗಿದೆ ನನ್ನ ಗಾಡಿ. ನೋಡಿ, ಎಲ್ಲ ಫ್ರೀಯಾಗಿ ಕ್ರಿಕೆಟ್ ಆಡ್ತವ್ರೆ ರೆಸಾರ್ಟ್ ಒಳಗೆ, ನೋಡ್ಬೋದು. ನಾವು ಈಗ ಕ್ರಿಕೆಟ್ ಆಡೋಣ, ಹೆಂಗಿರುತ್ತೆ ನೋಡೋಣ ಬನ್ನಿ. ನೋಡಿ, ಎಲ್ಲ ಕ್ರಿಕೆಟ್ ಆಡ್ತವ್ರೆ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ನೋಡಿ, ಎಲ್ಲ ಕ್ರಿಕೆಟ್ ಆಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೇವೆ ಲಾಸ್ಟ್ ಡೇ ಅಂತೇಳಿ. Sam bro batting, oh Michael bro bowling. ಅಲ್ಟಿ ಅಷ್ಟೇ ಅಷ್ಟೇ, ನಿಮ್ದೇ ಸ್ಕೋರು. ಭರ್ಜರಿ ಬ್ಯಾಟಿಂಗು. ಓ ಸಿಕ್ಸು. ಅಲ್ಟಿ ಶೆಟ್ಟಿ ಅವರು ಬೌಲರು ನೋಡ್ರಿ, ಚಾಂಪಿಯನ್ ಬೌಲರ್ ಬಂದ್ರು. ಕೆಲವು Shetty bowler, come on Shetty. ಓ
ಅಲ್ಲ, ಔಟ್ ಆದ್ರೆ ಅವ್ರಿಗೆ.
ಅವರೇ ಡೌಟ್ ಹೋದ್ರು.
ಅಲ್ಲ, ಫಸ್ಟ್ ಆಫ್ ಆಲ್ ನಿಮ್ಗೆ ಎಕ್ಸ್ಟ್ರಾ ಬಾಲ್ ಕೊಟ್ಟಿದ್ದೆ ತಪ್ಪು.
ಓಯ್ ಆಗಪ್ಪ, ಅವರಿಗೆ ಡೌಟ್ ಆಯ್ತು. ಓ ಒಳಗ್ ಬಿದ್ರೆ ಅದು ಔಟ್ ಇಲ್ಲ. ಏ not out, not out actually. ಮಗ
ಅಣ್ಣ, ಮೈಕ್ ಬುಕ್ಕಾಗ್ಬಿಟ್ಟನೆ.
ಶೆಟ್ಟಿ ಏನ ಹಿಂಗೆ ಫಸ್ಟ್ ಬಾಲೆ ಫೋರು.
ನಿನ್ನೆ CSK.
ಓ ಔಟ್.
ಸೆಲ್ಫ್ ಕ್ಯಾಚ್ ಒಂದು.
ಏ ಹಿಂದೆ ಕೀಪರಿಗೆ ಎತ್ತೆ ಆಗ್ಬಾರ್ದು ಅಂತ.
ಕೀಪರ್ ಓ ಕಷ್ಟ ಪಡ್ಬಾರ್ದು.
ಕಣ ಮಚ್ಚ, 34 ರನ್ ಅಷ್ಟೇ ಕಣ ಹೊಡೆದಿರೋದು.
ಅಣ್ಣ ಕ್ಯಾಪ್ಟನ್ ಹೆಂಗೆ?
ಓ ಶಾಡಪ್ಪ, 4 4.
ಮಚ್ಚ, ಇವನ್ನ ಲೆಗ್ ಸೈಡ್ ಅಲ್ಲಿ ಆಡ್ಸೋ ಅಂದ್ರೆ ಯಾಕೋ ಆಫ್ ಸೈಡ್ ಅಲ್ಲಿ ಆಡಿಸ್ತಾ ಇದೀಯಾ?
ಬಾಲ್ ಒಳಗೆ ಎಳಿತಿಲ್ಲ. ಶೆಟ್ಟಿ ಏನ್ರಿ ಹಿಂಗೆ? ಬರ್ತೀನಿ. ಓ ಏ ಗ್ರೇಸು ಶೆಟ್ಟಿ ಶೆಟ್ಟಿ
ಮುಂದಕ್ಕೆ ಅಲ್ಲಾಡ್ಸ್ಕೊಂಡ್ ಬಂದ್ಬಿಟ್ಟು ಇಲ್ಲೇ ಬಿತ್ತು.
ಕಮಾನ್ ಶೆಟ್ಟಿ. ಶೆಟ್ಟಿ ಹೊಡಿಯ ಒಂಚೂರು. ಒಬ್ರು ಓ ಶೆಟ್ಟಿ ಹೊಡಿಯೋ. 1 4 3 ಹೊಡಸ್ಕೊಂಡು ಯಾಕಣೋ. ಹಾ ಹೊಡಿಯೋ ಹೊಡಿಯೋ, 4 ಕೊಡ್ತೀವಿ ಹೊಡಿಯೋ. ಓ ಹೆಣ್ಮಕ್ಳು. ಓ ಇಡೀ ಕ್ಯಾಚು ಔಟ್ ಬಾರೋ, ಎಲ್ಲಿ ಕೊಡ್ತಿ ಬಾರೋ, Pitch out catch.
I don't think so. No, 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 no. I don't think so. No, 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 no. It's never, ever, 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 ever gonna happen.
Cricket ಆಡೋದಕ್ಕೆ ಹೊಸ ಗ್ರೌಂಡ್ ರೆಡಿ ಮಾಡಿದ್ದೀವಿ ಎಲ್ಲರೂ. ಸಖತ್ ಪೀಸಾ ನೋಡೋಣ ಎಷ್ಟೆಷ್ಟು ಹೊಡಿತೀರ. ಬನ್ನಿ ಕ್ರಿಕೆಟ್ ಆಡೋಣ. ಪ್ಲೇಯರ್ಸ್ ನೋಡಿ ಹೆಂಗ್ ಬರ್ತಾವ್ರೆ ಒಬ್ಬೊಬ್ರು. ಟಾಸ್ ನಡೀತಾ ಇದೆ, ಮ್ಯಾಚಿನ ಟಾಸು.
ಕ್ಯಾಪ್ಟನ್ಸಿ ಮತ್ತೆ ಕ್ಯಾಪ್ಟನ್ಸಿ.
ಅಬ್ಬಾ.
ಟೈಲು ಹೆಡ್ಸ್. ಪ್ರಾರಂಭದಲ್ಲೇ ಜಯ ನಿಂದಾಗಿದೆ. ಬೌಲಿಂಗ ಫೀಲ್ಡಿಂಗ, ಬೌಲಿಂಗ ಫೀಲ್ಡಿಂಗ. ತಪ್ಪಾಗೇನಾದ್ರು ಕೇಳದ್ನಾ?
ಓ ಮೈಕಲ್ ಬ್ರೋ, ಏನ್ ತಗೊಂತಿದ್ರ? Batting bowling?
First batting ಕೊಡು ನೋಡೋಣ.
ಫೀಲ್ಡಿಂಗ.
ಓ ಅಬ್ಬಾ.
ಆಡು, ಅದೇನ್ ದಬಾಗ್ತೀಯ ನಾನು ನೋಡ್ತೀನಿ.
ಬಾ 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 ಬಾ. ಮುಗೀತು ಮುಗೀತು, ಡಿಸಿಷನ್ ತಗೊಂಡಿರ. All the best Michael bro. Toss ಗೆದ್ದು ಬೌಲಿಂಗ್ ನ ತಗೊಂಡಿದ್ದಾರೆ. ಕಮಾನ್, ಹಾಕಿ ಹಾಕಿ.
ಹಾಕಿ ಹಾಕಿ ಅಣ್ಣ, ನೀನು ನಿಮ್ಮನ್ನ ಇದ್ ಮಾಡು. ಶೆಟ್ಟಿಗೆ ಅಟ್ಟಾಡಿಸ್ಕೊಂಡು ಒದೆಗಳು ನೋಡಿ. ಬರ್ರೆ ಅಂತೆ ಬರ್ರೆ, ನಾಟಕನೇ ಆಡ್ತೇವೆ ಇಲ್ಲಿ. ನಾಟಕ ಕಮಾನ್, ಕ್ರಿಕೆಟ್ ಆಡೋಣ. ಎಲ್ಲ ಫುಲ್ಲು ರನ್ ಇದೆ, ಗ್ರೌಂಡ್ ರೆಡಿ ಆಗಿದೆ, ಪ್ಲೇಯರ್ಸ್ ರೆಡಿ ಆಗಿದ್ದಾರೆ. ಈಗ ಆಡೋದೊಂದೇ ಬಾಕಿ. Come on Sam bro. Oh wide line super bro. Oh super. ನೋಡಿ, ಫಸ್ಟ್ ಮ್ಯಾಚು ವಿನ್ ಆಗೈತೆ. ಪ್ಲೇಯರ್ಸ್ ಎಲ್ಲ ಜೋಶ್ ನೋಡಿ. ಫಸ್ಟ್ ಮ್ಯಾಚ್ ಇಲ್ಲ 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 ಇಲ್ಲ.
2 ರನ್ನು. ನಾನ್ ತಿರುಗಿಸಿ ಬಿಟ್ಟೆ ನೋಡು, ಹಿಂದೆ ತಿರುಗ್ ನೋಡ್ತಾನೆ ಬೋಲ್ಡು.
ಏ ಕಾಲು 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 ಅಷ್ಟೇ. ಲೋ ಯಾಕೋ ನೀನ್ ಗೊತ್ತಾಗಲ್ಲ ಆಡ್ದನಿಗೆ.
ಕೈಯಲ್ಲಿ ಕಬ್ಬಿಣ ಏನಾದ್ರು ಕೊಡಿ ಒಂದು ಕುತ್ಕೊಳ್ಳಿ.
ಈ ಮಕ್ಕಳೆಲ್ಲ ಮೊಬೈಲ್ ಇಟ್ಕೊಂಡು ಹಾಳಾಗ್ತಾ ಇದ್ದಾರೆ. ಅವ್ರನ್ನೆಲ್ಲ ಹೆಂಗಾದ್ರೂ ಮಾಡಿ ಮನೆಯಿಂದ ಆಚೆ ತರಬೇಕು. ಏರಿಯಾದಲ್ಲಿ ಗೇಮ್ ಆಡಕ್ಕೆ ಪಾರ್ಕ್ ಇದೆ, ಅಲ್ಲಿ ಜಾಲಿ ಜಾಲಿ ಎಲ್ಲ ಜಾಲಿ.